ಹೇಳಿ ಸರ್ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮೈಸೂರು ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ರೇವಣ್ ಸಿದ್ದೇಶ್ವರ ಅವರು ನಾವು ಹತ್ತೊಂಬತ್ತನೇ ತಾರೀಕು ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಆಗಮಿಸುತ್ತಿದ್ದು ಜಿಲ್ಲಾ ಘಟಕದ ಉದ್ಘಾಟನಾ ಸಮಾರಂಭವನ್ನು ಜಲದರ್ಶನಿಯಲ್ಲಿ ಹಮ್ಮಿಕೊಳ್ಳುತ್ತೇವೆ ಸುಮಾರು ಎಷ್ಟು ಜನ ಸೇರ್ಬೋದು ಸರ್ ನೂತನವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಒಂದು ಐವತ್ತರಿಂದ ಎಂಬತ್ತು ಜನ ಸೇರುವ ನಿರೀಕ್ಷೆಯಲ್ಲಿ ಈಗ ತಮ್ಮ ರೂಪರೇಷೆಗಳು ಏನಿದೆ ಸರ್ ಹೊಸ ನೂತನವಾಗಿ ಓಪನ್ ಮಾಡಿದ್ದೀರಾ ದೇ ಉದ್ದೇಶ ಏನಿದೆ ಸರ್ ಪತ್ರಕರ್ತರಿಗೆ ಏನು ಅಂದ್ಕೊಂಡು ಯಾವ ರೀತಿ ಯೋಜನೆ ಹಾಕ್ಕೊಂಡಿದ್ದೀರಾ ನೀವು ಸರ್ ಪತ್ರಕರ್ತರು ಅಂದಾಗ ಯಾವುದೇ ಕಚೇರಿಗಳಾಗಲಿ ಇಂದಾಗಲಿ ಸಾರ್ವಜನಿಕರಿಗೆ ನ್ಯಾಯ ಕಲ್ಪಿಸ್ಕೊಡುವಂಥ ಸ್ಥಳಗಳಾಗಲಿ ಒಂದು ಗೌರವವನ್ನು ನಡೆಸ್ಕೋಬೇಕು ಗೌರವಗಳನ್ನು ಕೊಡಬೇಕು ಅಧಿಕಾರಿಗಳು ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ನಡೆಸ್ತೀವಿ ಸರ್ ನಾನು ಕುಮಾರ್ ಅಂತ ಹೇಳ್ಬಿಟ್ಟು ಕರ್ನಾಟಕ ಕಾರ್ಯನಿರ್ತ ಪತ್ರಕರ್ತರ ಸಂಘದ ಆಗಿದೆ ಈಗ ನಮ್ಮ ಜಿಲ್ಲಾಘಟಿತದ ನೂತನವಾಗಿ ಒಂದು ಪ್ರಾರಂಭ ಮಾಡೋದಕ್ಕೆ ಹತ್ತೊಂಬತ್ತನೇ ತಾರೀಕು ಅಂದ್ಕೊಂಡಿದ್ದೀವಿ ಅದಕ್ಕೆ ನಮ್ಮ ಬೆಂಗಳೂರಿಂದ ಪ್ರಧಾನ ಕಾರ್ಯದರ್ಶಿಯಾದ ಉಳಿಯಂ ಕರುನಾಥ್ನವರು ಮತ್ತು ಅಧ್ಯಕ್ಷರು ಅದಕ್ಕೆ ನಾನು ಬಂದು ಉದ್ಘಾಟನೆ ಮಾಡ್ತಾರೆ ನಮ್ಮ ಅದೇ ವಿಷಯಗಳು ಏನಂದರೆ ಈಗ ಏನು ಪತ್ರಕರ್ತರಿಗೆ ಆಗ್ತಾರೆ ತೊಂದರೆಗಳಿದೆ ಅದನ್ನು ಸರಿದೂಗಿಸ್ಕೊಂಡು ಪತ್ರಕರ್ತರು ನ್ಯಾಯಪಡಿಸ್ಕೊಂಡು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಹಾಗೂ ಅವರಾಗ್ತಾರ ತೊಂದರೆಗಳನ್ನ ಯಾವ ರೀತಿಯ ತೊಂದರೆಗಳಿದ್ರು ಅದನ್ನು ನೀಗಿಸಿ ಅವ್ರಿಗೆ ಬೆನ್ನೆಲ ನಿಲ್ಲೋ ಒಂದು ಕಾರ್ಯ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ ಜೊತೆಗೆ ಈ ಪತ್ರಕರ್ತರ ಸಂಘ ಮಾಡ್ತಾರೋ ಏನು ಅಂದರೆ ಮುಂದಿನ ದಿನಗಳಲ್ಲಿ ಯಾರು ಹೊಸ ಪ್ರತಿಭೆಗಳು ಬರ್ತಾರೆ ಅವ್ರಗಳಿಗೂ ಇದೊಂದು ಪ್ಲ್ಯಾಟ್ಫಾರ್ಮ್ ಆಗಿ ಬರಬೇಕು ಯಾರಿಗೆ ಹತ್ರ ಯಾವುದೇ ಒಂದು ತೊಂದರೆಗಳಾಗ್ಬೋದು ಇಲ್ಲ ಪತ್ರಕರ್ತಗಳಾಗ್ತಾರ ಹಲ್ಲೆಗಳಾಗ್ಬೋದು ಇಲ್ಲ ಅವ್ರಿಗೆ ಆಗ್ತಾರ ಒಂದು ನ್ಯೂನತೆಗಳೇನಿದೆ ಅದನ್ನು ನೋಡಿಕೊಂಡು ಅವ್ರಿಗೆ ಬೆಂಬಲ ನಿಂತಿ ಅವ್ರಿಗೆ ಸಹಕಾರ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಅವತ್ತೇನಾದ್ರು ಹೊಸ ಸೇರ್ಕೊಂಡು ಅಧಿಕೃತವಾಗಿ ಏನಾದ್ರು ಗುರುತಿನ ಚೀಟಿ ಆ ಥರ ಏನಾದ್ರು ಕೊಡ್ತಾ ಇದ್ದೀರಾ ಅವತ್ತಿನ ದಿನ ಯಾರು ನಮ್ಮ ಸಂಗೀತ ಸೇರ್ಪಡೆಯಾಗಿದ್ದಾರೆ ಅವರಿಗೆ ಒಂದು ಐಡೆಂಟಿಟಿ ಕಾರ್ಡ್ ಕೊಡ್ತೀವಿ ಗದಗ ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದಾರೆ